ಓಕೆನಾ?
ಹ್ಞೂ ಅಣ್ಣ ಹೇಳಿ
ಸರ್ ಹೇಳಿ.
ಸರ್, ಇವಾಗ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಮಾಡೋರೆ ಅಂತ ಆರೋಪ ಬಂದಿದೆ ಸರ್. ನನ್ನ ಪ್ರಕಾರ ಇದು ಆರೋಪ ಅಂತ ನಾನೇನು ಒಪ್ಕೊಳ್ಳಲ್ಲ. ಯಾಕೆ ಅಂದರೆ ಅವ್ನು ಮಾಡಿರೋ ಕೆಲಸಕ್ಕೆ ಅವರು ತಕ್ಕ ಶಾಸ್ತಿ ಆಗದೆ ಅಷ್ಟೇ ಹೊರತು, ಅಥವಾ ಅವನೇನು ಫ್ರೀಡಮ್ ಫೈಟರ್ ಅಲ್ಲ, ಅಥವಾ ಸೋಷಿಯಲ್ ವರ್ಕರ್ ಅಲ್ಲ, ಅಥವಾ ಒಬ್ಬ ಇವರಲ್ಲ. ಅವನು ಅವನ ಕೆಲಸ ಎಷ್ಟದ ಅಷ್ಟು ನೋಡ್ಕೊಂಡಿದ್ರೆ ಈ ಥರ ಆತಿರ್ಲಿಲ್ಲ. ಈಗ ಅವನ ಅವನು ಈ ಥರ ಆಗಿ ಎಲ್ಲರಿಗೂ ತಲೆ ತಂದಿಕ್ಕೆ ಹೋದವನು. ಅದರಿಂದ ಇದ್ರ ಬಗ್ಗೆ ನಮ್ಮದು ಏನು ಅಭಿಪ್ರಾಯ ಅಂದರೆ, ಇದು ಮಾಡಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ.
ಅಲ್ಲ ಸರ್, ಈಗ ರೇಣುಕಾಸ್ವಾಮಿ ತಪ್ಪು ಮಾಡಿದ್ರೆ ಕಾನೂನಿತ್ತು, ಕ್ರಮ ಕೈಗೊಳ್ತಾ ಇತ್ತು ಅಂತ.
ಕ್ರಮ ಕೈ ಕೊಡ್ತಾ ಇತ್ತು. ಇಲ್ಲ ಸರ್, ಆ ಥರ ಆತಿರ್ಲಿಲ್ಲ ಬಿಡಿ ಸರ್. ಕ್ರಮ ಇವಾಗ ನಾವು ನೋಡಿದ್ವಲ್ಲ, ಆ ಸೌಜನ್ಯ ಕೊಲೆನ ಆಡುವಾಗಲೇ ಚುಚ್ಚಿ ಚುಚ್ಚಿ ಸಾಯ್ತು. ಏನು ಸರ್ ಮಾಡಿದ್ರು ಅವ್ರನ್ನ? ಏನೂ ಮಾಡಲಿಲ್ಲ. ಈ ಥರ ಬುದ್ಧಿ ಕಲಿಸ್ಬೇಕಾಯ್ತು ಸರ್. ಸಮಾಜಕ್ಕೊಂದು ಇದು ಕೊಟ್ಟ ಸಂದೇಶ ಕೊಟ್ಟಾರ ಸರ್.
ಅಂದ್ರೆ ಕಾನೂನು ಅಡಿಯಲ್ಲಿ ಆ, ನ್ಯಾಯ ಸಿಗ್ತಿರ್ಲಿಲ್ಲ.
ಕಾನೂನು ಕಾನ್ ಕಾನೂನು ಸಿಗ್ತಿರ್ಲಿಲ್ಲ ಅಂತಲೇ ನಾನು ಹೇಳ್ಬಲ್ಲೆ ಸರ್. ಅವನು ಈ ತಿರ್ಗಾ ಮುಂದುವರ್ಸೋನು ಅದು ಇದ್ದಿದ್ರೆ ಮತ್ತೆ ಈ ಥರ ಮೆಸೇಜ್ಗಳು ಕಳ್ಸೋನು. ಏನು ಬೇಕಾಗಿತ್ತು ಸರ್ ಅವನು ಅವ್ನ ಕೆಲಸ?
ನೀವು ನಿಮ್ಮ ನೀವು ನಿಮ್ಮ ಮಗಳೆಲ್ಲ ಎಷ್ಟು ವರ್ಷದಿಂದ ದರ್ಶನ್ ಅಭಿಮಾನಿ?
ಸರ್, ನಾವು ಹತ್ತು ವರ್ಷದಿಂದಲೂ ಬರ್ತಾಯಿದ್ದೀವಿ ಸರ್.
ಏನೆಲ್ಲ ಸಹಾಯ ಮಾಡಿದ್ದಾರೆ, ಏನು ಅದರಿಂದ ಹೇಳಿ.
ಈ ಆಟೋನ ಅವರೇ ಕೊಡ್ಸೋದು, ಅವ್ನ ಜೀವನಕ್ಕೊಂದು ಆಟೋ ಮಾಡ್ಕೊಟ್ಟಿದ್ದೆ. ಹೌದು ಸರ್, ಹೌದು ಸರ್, ಇದೆ ಸರ್ ಜೀವನ.
ಈಗ ಇದರಲ್ಲೇ ಜೀವನ ಮಾಡ್ತೀರಾ ನೀವು?
ಇವಾಗ ಇವಾಗ ಅವ್ರು ನೋಡ್ಕೊಂಡು ಮನೆಗಿರ್ಬೇಕು.
ಆಟ ಓಡಿಸ್ತಾರೆ.
ಯಾವಾಗ ಕೊಡ್ಸಿದ್ರು ನಿಮ್ಗೆ ಆಟೋ?
ಎರಡು ಸಾವಿರದ ಹದಿನಾರರಲ್ಲಿ ಕೊಡಿ ಸರ್.
ನೀವು ಕೇಳಿದ್ರಾ ಇಲ್ಲ ಅವರೇ ಕೊಟ್ರಾ ನಿಮ್ಗೆ?
ಯಾರ ಹೆಸರು?
ಇಲ್ಲ ಸರ್, ನಾನು ಕೇಳಿಲ್ಲ, ಏನು ಕೇಳಿಲ್ಲ, ನಾನು ಹೆಲ್ಪೇ ಕೇಳಿಲ್ಲ ಅವ್ರನ್ನ. ಏನು ಮಾಡ್ತಾಯಿದ್ದೆ ಸರ್ ಈ ಥರ ಆ ಬಾಡಿಗೆ ಆಟೋ ಓಡಿಸೋದು?
ಸರ್. ಇಲ್ಲಿ
ಬಾಡಿಗೆ ಆಟೋ ಓಡಿಸ್ತಾ ಇದ್ದೀನ ತಿಳಿದು ಅವ್ರ ಆಟೋನೇ ತರಿಸೋದು ನಮಗೆ ಕೊಟ್ಟು.
ಇಲ್ಲ ಸರ್, ಈಗ ಇವತ್ತು ಇವತ್ತು ನೀವು ಜೈಲ್ ಹತ್ರ ಬಂದಿದ್ದೀರಾ, ಏನು
ಹೌದು ಸರ್, ಮಗಳು ಭೇಟಿ ಮಾಡಬೇಕು ದರ್ಶನ, ಊಟ ಮಾಡ್ತಾಯಿಲ್ಲ ಆಟ ಅಲ್ಲಿ ಸುಮಾರು ಅವ್ರು ಹೋದಾಗಿಂದಲೂ ಒಂದು ದಿವ್ಸಕ್ಕೆ ಒಂದು ಸಲ ಊಟ ಮಾಡಿದ್ರೆ ಮಾಡ್ತು, ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿರ್ತದೆ, ಲವಲವಿಕೆ ಇಲ್ಲ.
ಎಷ್ಟು ದಿನದಿಂದ ಎಷ್ಟು ದಿನದಿಂದ? ಹ್ಞೂ ಹಾಂ ಹಾಂ
ಅದರಿಂದ ಒಂದ್ಸಲ ನೋಡೋಣ ಕೇಳೋಣ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಆಗದೇ ಆಗ ಆಗದೇ ಇಲ್ಲ ಅಂತ ಸರ್.
ಕೇಳಿದ್ರಾ? ಭೇಟಿಗೆ ಅವಕಾಶ ಇಲ್ಲ
ಭೇಟಿಗೆ ಅವಕಾಶ ಇಲ್ಲ, ಅವ್ರ ಫ್ಯಾಮಿಲಿ ಮಾತ್ರ ಅವಕಾಶ, ಅದು ವಾರದಲ್ಲಿ ಎರಡು ದಿವಸ ಮಾತ್ರ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಡೋದು?
ಅಂದರೆ ಈಗ ಅಂದರೆ ಮಗಳು ಒಂದಿನ ಊಟ ಮಾಡಿದ್ರೆ ಒಂದಿನ ಊಟ ಮಾಡ್ತಿಲ್ಲ.
ಒಂದಿನ ಊಟ ಮಾಡಲ್ಲ ಸರ್. ಒಂದು ದಿವ್ಸ ಒಂದು ಸಲ ಊಟ ಮಾಡಿದ್ರೆ ಹೆಚ್ಚು.
ಅಂದರೆ ಈಗ ಮಗಳು ಹುಟ್ದಾಗಿಂದ ಇದೇ ಥರ ಇರೋದಾ ಏನು?
ಊಟದಾಗಿಂದಲೇ ಇದೆ ಸರ್.
ಹಾಂ, ಎಷ್ಟು ವರ್ಷದಿಂದ ನಿಮ್ಮ ಮಗಳು ಅಭಿಮಾನಿ?
ಹಾಂ ಸರ್, ಒಬ್ಬರು
ಅವಳ ಬುದ್ಧಿ ಗೊತ್ತಾಗಿಲ್ಲ ಸರ್.
ಹಾಂ, ಒಂದು ನಿಮಿಷ.
ಅದು ಸ್ಟಾರ್ಟ್ ಇದುವರೆಗೂ ಅದು ಬೇರೆ ಯಾರ ಫಿಲಮ್ಗೂ ಹೋಗಿಲ್ಲ,
ಹ್ಞೂ
ಯಾರ ಫಿಲಮು ನೋಡಲ್ಲ ದರ್ಶನ್ ನೋಡ್ರಿ.
ಯಾರ ಫಿಲಮ್ ಇಲ್ಲ. ಅದು ಮೊಬೈಲ್ನಲ್ಲಿ ಏನದ ಫುಲ್ ಮೊಬೈಲೆಲ್ಲ ಬರೆಯೋದೆ, ಬೇರೆ ಏನೂ ಇಲ್ಲ ಸರ್. ಆ ಮೊಬೈಲಲ್ಲಿ ಫುಲ್ ದರ್ಶನ್ ದರ್ಶನ್, ಯಾವುದೇ ಚೆಕ್ ಮಾಡಿ.
ಮನೆಗೆಲ್ಲ ಬಂದಿದ್ದಾರಾ?
ಮನೆಗೆಲ್ಲ ಬಂದಿದೆ ಸರ್, ನಾವೇ ಹೋಗ್ತೀವಿ ಮನೆಗೆ.
ನೀವು? ಹಾಂ.